ಎಲ್ಲ ರೈತ ಬಾಂಧವರಿಗೆಲ್ಲ ನಮಸ್ಕಾರ. ನಾನು ಅಶೋಕ್. ನಾನಿವತ್ತು ನಿಮಗೆ ಕೊಟ್ಟಿಗೆ ಗೊಬ್ಬರದ ಬಗ್ಗೆ ಮಹತ್ವವನ್ನು ತಿಳಿಸುತ್ತೇನೆ. ಅದರ ಜೊತೆಗೆ ಮರ ಮತ್ತು ಸಸ್ಯಗಳಿಗೆ ಕೊಟ್ಟಿಗೆ ಗೊಬ್ಬರದಿಂದ ಅಧಿಕವಾಗಿ ಏನು ಸಿಗುತ್ತದೆ ಅದನ್ನು ಸಹ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ನಾನು ತಿಳಿಸುತ್ತೇನೆ. ಅದಕ್ಕಿಂತ ಮೊದಲು ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಫಾಲೋ ಮಾಡಿ, ಲೈಕು ಮತ್ತು ಶೇರ್ ಮಾಡಿ. ದನಗಳ ಕೊಟ್ಟಿಗೆ ಮನೆಯಲ್ಲಿ ದೊರೆಯುವ ಸಗಣಿಯನ್ನು ಒಂದು ಕಡೆ ಶೇಖರಣೆ ಮಾಡಬೇಕು. ಅದಕ್ಕೆ ಹಳ್ಳಿಗಳಿಗೆ ತಿಪ್ಪೆ ಅಂತ ಕರೆಯುತ್ತಾರೆ. ಯಾವುದೇ ಕಾರಣಕ್ಕೂ ಡೈರೆಕ್ಟ್ ದೊರೆಯುವ ಸಗಣಿಯನ್ನು ಮರ, ಸಸ್ಯ ಮತ್ತು ಹೊಲಗಳಿಗೆ ಹಾಕಬೇಡ್ರಿ. ಅದನ್ನು ನೀವೇನು ಮಾಡ್ಬೇಕಂದರೆ ಒಂದು ಜಾಗದಲ್ಲಿ ಶೇಖರಣೆ ಮಾಡಬೇಕು. ಶೇಖರಣೆ ಮಾಡೋದರ ಜೊತೆಗೆ ನಿಮ್ಮ ಹಿತ್ತಲು ಅಥವಾ ಮನೆಯಲ್ಲಿ ಜೊತೆಗೆ ಜಮೀನಲ್ಲಿ ಸಿಗುವ ತ್ಯಾಜ್ಯ ವಸ್ತುಗಳನ್ನು ಸಹ ಅದರ ಜೊತೆಗೆ ಸೇರಿಸಿ ಎಂಟರಿಂದ ಹತ್ತು ತಿಂಗಳು ಚೆನ್ನಾಗಿ ಕೊಳಸಬೇಕು. ಕೊಳೆತ ಸಗಣಿಯಲ್ಲಿ ಅತಿ ಹೆಚ್ಚು ಸೂಕ್ಷ್ಮಾಣು ಜೀವಿಗಳು ಉತ್ಪತ್ತಿ ಆಗುತ್ತವೆ. ಅದರ ಜೊತೆಗೆ ಎರೆಹುಳು ಸಹ ಉತ್ಪತ್ತಿ ಆಗುತ್ತದೆ. ಇನ್ನೊಂದು ವಿಚಾರ ಅಂದರೆ, ಈ ವಿಷಯ ನಿಮಗೆ ಗೊತ್ತಿಲ್ಲ, ಅಧಿಕವಾಗಿ ಕಾರ್ಬನ್ ಡೈಆಕ್ಸೈಡ್ ಇದರಲ್ಲಿ ದೊರೆಯುತ್ತದೆ. ಕಾರ್ಬನ್ ಡೈಆಕ್ಸೈಡ್ ಅಂದರೆ ಇಂಗಾಲದ ಡೈಆಕ್ಸೈಡು, ಅದು ಅತಿ ಹೆಚ್ಚು ಕೊಟ್ಟಿಗೆ ಗೊಬ್ಬರದಲ್ಲಿ ದೊರೆಯುವುದು. ಅದು ಏಕೆ, ಯಾಕೆ ಅವಶ್ಯಕತೆ ಅನ್ನೋದು ಅದನ್ನು ಸಹ ನಾನು ಸಂಪೂರ್ಣವಾಗಿ ತಿಳಿಸುತ್ತೇನೆ. ಮನುಷ್ಯರು ಹೇಗೆ ಆಮ್ಲಜನಕವನ್ನು ಉಸಿರಾಡಲು ಉಪಯೋಗಿಸಿ ಕಾರ್ಬನ್ ಡೈಆಕ್ಸೈಡನ್ನು ಹೊರಗಡೆ ಬಿಡುತ್ತಾರೋ, ಅದೇ ರೀತಿ ಸಸ್ಯ ಮರಗಳು ಇಂಗಾಲದ ಡೈಆಕ್ಸೈಡನ್ನು ಉಸಿರಾಡಲು ಉಪಯೋಗಿಸಿಕೊಂಡು ಶುದ್ಧವಾದ ಆಮ್ಲಜನಕವನ್ನು ಹೊರಗಡೆಗೆ ಬಿಡುತ್ತವೆ. ಆ ಕಾರಣದಿಂದ ಕೊಟ್ಟಿಗೆ ಗೊಬ್ಬರದಲ್ಲಿ ಅತಿ ಹೆಚ್ಚು ಇಂಗಾಲದ ಡೈಆಕ್ಸೈಡ್ ಇರುತ್ತದೆ. ಆ ಕಾರಣದಿಂದ ನೀವು ಎರಡು ವರ್ಷಕ್ಕೊಂದು ಸಲ, ಮೂರು ವರ್ಷಕ್ಕೊಂದು ಸಲ ನೀವು ಕೊಟ್ಟಿಗೆ ಗೊಬ್ಬರ ಒಂದೊಂದು ಪುಟ್ಟಿ, ಎರಡೆರಡು ಪುಟ್ಟಿ ಮರಗಳಿಗೆ ಹಾಕಿದರೆ ಉತ್ತಮ. ಯಾವ ರೀತಿ ಹಾಕಬೇಕು ಅಂದರೆ, ಒಂದು ತೆಂಗಿನ ಮರಕ್ಕೆ ಎರಡರಿಂದ ಮೂರು ಪುಟ್ಟಿ ಹಾಕಿದರೆ ಒಳ್ಳೆಯದು. ಅದೇ ರೀತಿ ಅಡಿಕೆ ಮರಕ್ಕೆ ಒಂದು ಪುಟ್ಟಿ ಹಾಕಿದರೆ ಒಳ್ಳೆಯದು. ಹಾಕುವ ವಿಧಾನ ನೀವೇನು ಮಾಡ್ತೀರ ಅಂದರೆ, ಗುಣೆ ಸುತ್ತ ಹಾಕಬೇಕು ಕೊಟ್ಟಿಗೆ ಗೊಬ್ಬರನ. ಇಲ್ಲ ನೀವು ಗುಣೆ ಸುತ್ತ ಮಾಡಿ ಕೊಟ್ಟಿಗೆ ಗೊಬ್ಬರ ಹಾಕ್ತೀರಂದ್ರೂ ಆ ರೀತಿಯೂ ಹಾಕ್ಬೋದು. ಇಲ್ಲ ಗುಣೆ ನಾವು ಸುತ್ತ ಮಾಡಲ್ಲ, ಬರೀ ಜಸ್ಟ್ ಮೇಲೆ ಹಾಕಿ ನಾವು ಉಳುಮೆ ಮಾಡ್ತೀವಿ ಅಂದರೂ ಒಳ್ಳೆಯದು. ಇಲ್ಲ ನಾವು ಉಳುಮೆನೂ ಮಾಡಲ್ಲ ಅಂದರೂ ಜಸ್ಟು ನೀವು ಮೇಲೆ ಹಾಕಿ ನೀರು ಚೆನ್ನಾಗೆ ಕೊಡಬೇಕು. ಅದೇ ಅದು ಕೊಟ್ಟಾಗ ಏನಾಗುತ್ತಂದರೆ, ಅದರಲ್ಲಿರೋ ರಸ ಇರುತ್ತಲ್ಲ, ರಸ ಬೇರಿಗೆ ಹೋದಾಗ ಬೇರು ಎಳ್ಕೊಂತೈತಿ, ಆವಾಗ ಉತ್ತಮವಾದ ಇಳುವರಿ ಬರುತ್ತದೆ ಸ್ನೇಹಿತರೆ. ಆ ಕಾರಣದಿಂದ ನಿಮಗೆ ಹೆಂಗೆ ಅನುಕೂಲ ಆಗುತ್ತೋ ಆ ರೀತಿ ಕೊಟ್ಟಿಗೆ ಗೊಬ್ಬರನ ನೀವು ಮರ ಅಥವಾ ಸಸ್ಯಗಳಿಗೆ ಕೊಡಬೇಕು ಸ್ನೇಹಿತರೆ. ಇನ್ನೊಂದು ವಿಚಾರ ಸ್ನೇಹಿತರೆ, ಕೊಟ್ಟಿಗೆ ಗೊಬ್ಬರ ಸುತ್ತು ಮಾಡ್ತಾರೆ ಕೆಲವರು. ಅದಕ್ಕೆ ಎರಡೆರಡು ಪುಟ್ಟಿ, ಮೂರು ಮೂರು ಪುಟ್ಟಿ ಕೊಟ್ಟಿಗೆ ಗೊಬ್ಬರ ತುಂಬ್ತಾರೆ. ತುಂಬಿಟ್ಟು ಕೆಮಿಕಲ್ ಗೊಬ್ಬರ ಹಾಕ್ತಾರೆ. ಆ ಥರ ಮಾಡೋಕ್ಕೆ ಹೋಗೋಕೆ ಹೋಗ್ಬೇಡ್ರಿ. ಏಕೆಂದರೆ ಕೊಟ್ಟಿಗೆ ಗೊಬ್ಬರ ಹಾಕಿದ ಕೂಡಲೇ ಇಮಿಡಿಯೇಟ್ಲಿ ಕೆಮಿಕಲ್ ಗೊಬ್ಬರ ಹಾಕ್ತೀರ ಅಂತ ತಿಳ್ಕೊಳ್ರಿ, ಸೂಕ್ಷ್ಮಾಣು ಜೀವಿಗಳು, ಎರೆಹುಳುಗಳು ಸಾಯ್ತವೆ. ನೀವು ಹಂಗೇನಾದರೂ ಹಾಕ್ಬೇಕಂತಿದ್ದರೆ ಕೊಟ್ಟಿಗೆ ಗೊಬ್ಬರ ಜೊತೆ ಯಾವುದೇ ಕಾರಣಕ್ಕೂ ಮಿಕ್ಸ್ ಮಾಡಿ ಹಾಕ್ಬೇಡ್ರಿ. ಕೊಟ್ಟಿಗೆ ಗೊಬ್ಬರ ಹಾಕಿ ಒಂದು ಸ್ವಲ್ಪ ದಿನ ಆದಮೇಲೆ ಕೆಮಿಕಲ್ ಗೊಬ್ಬರ ಹಾಕ್ರಿ. ಆವಾಗ ನಿಮಗೇನಾಗುತ್ತದೆ, ಯಾವುದೇ ರೀತಿ ಈ ಸೂಕ್ಷ್ಮಾಣು ಜೀವಿಗಳಿಗೆ, ಎರೆಹುಳುಗಳಿಗೆ ಕೆಮಿಕಲ್ ಗೊಬ್ಬರದಿಂದ ಎಫೆಕ್ಟ್ ಆಗಲ್ಲ. ಏನು ಮಾಡ್ತಾರೆ ಕೆಲವ್ರು, ಏನು ಮಾಡ್ತಾರೆ, ಕೊಟ್ಟಿಗೆ ಗೊಬ್ಬರದ ಜೊತೆಗೇ ಹಾಕಕ್ಕೆ ಹೋಗ್ತಾರೆ. ಅದು ಮಾಡೋಕ್ಕೆ ಹೋಗ್ಬೇಡ್ರಿ, ಅದು ತಪ್ಪು. ಮತ್ತು ನೀವು ಜಮೀನುಗಳಿಗೆ ಯಾವ ಥರ ಅಂದರೆ, ನೀವು ಖಾಲಿ ಜಮೀನು ಬೆಳೆ ಬೆಳೆಯೋಕ್ಕೆ ಏನು ಮಾಡ್ತಾರಂದರೆ, ಒಂದು ಸಲ ನೀವು ಮಾಗಿ ಮಾಡಿ, ಮಾಗಿ ಮಾಡಿದ ಮೇಲೆ ಏನು ಮಾಡ್ಬೇಕಂದರೆ ಕೊಟ್ಟಿಗೆ ಗೊಬ್ಬರನ ತೆಳ್ಳು ಚೆಲ್ಲಬೇಕು. ಈ ಗೊಬ್ಬರ ಯಾವ ಥರ ಯೂರಿಯಾ ಚೆಲ್ತೀರೋ ಆ ಥರ ಎಲ್ಲ ಕಡೆಗೂ ಚೆಲ್ಲಿಬಿಟ್ಟು ಒಂದರಿಂದ ಎರಡು ಸಲ ಉಳುಮೆ ಮಾಡಿಸ್ರಿ. ಉಳುಮೆ ಮಾಡಿಸಿದಾಗ ಏನಾಗುತ್ತೆ, ಅದು ಮಣ್ಣಿನ ಜೊತೆ ಮಿಕ್ಸ್ ಆಗುತ್ತದೆ. ಮಿಕ್ಸ್ ಆದಾಗ ನೀವು ಬಿತ್ತನೆ ಮಾಡಿರಿ. ಬಿತ್ತನೆ ಮಾಡಿದಾಗ ಏನಾಗುತ್ತೆ ಅಂದರೆ, ಅದರಲ್ಲಿರೋ ಪೋಷಕಾಂಶವನ್ನು ಬೇರಿನ ಮುಖಾಂತರ ಸಸ್ಯಗಳು ಸಹ ಚೆನ್ನಾಗಿ ಎಳ್ಕೊಳ್ಳುತ್ತವೆ. ಆ ಕಾರಣದಿಂದ ನೀವು ಈ ರೀತಿ ಮಾಡಿದರೆ ಉತ್ತಮವಾದ ಇಳುವರಿನೂ ತೆಗಿಬೋದು, ಕಡಿಮೆ ಖರ್ಚು. ಕೆಲವ್ರು ಸುತ್ತು ಮಾಡಿಸ್ತಾರಂದರೆ ಜಾಸ್ತಿ ಖರ್ಚು, ಇಲ್ಲ ಮೇಲೆ ಹಾಕ್ತೀರಿ ಅಂದರೂ ಕಡಿಮೆ ಖರ್ಚು. ನಾನು ಜಸ್ಟ್ ಮೇಲೆ ಹಾಕಿಸ್ತಿದ್ದೆ ಇದ್ದೀನಿ ಗೆಳೆಯರೇ, ಯಾಕೆಂದರೆ ನಂದು ಝೀರೋ ಕಲ್ಟಿವೇಷನ್ನು. ನಾನು ಮರದಾಗಿರೋವು ಏನೇನು ತೆಗಿಯಲ್ಲ. ಜಮೀನಲ್ಲಿ ಸಿಗ ಮೊಟ್ಟೆ ಇರ್ಬೋದು, ಕುರಂಬಳೆ ಇರ್ಬೋದು, ಎಡಮಟ್ಟೆ ಇರ್ಬೋದು, ಗರಿನೇ ಇರ್ಬೋದು, ಬುಳ್ಳೆನೇ ಇರ್ಬೋದು, ಅದನ್ನು ಏನು ಸಹ ತೆಗಿಯಲ್ಲ. ಆ ಕಾರಣದಿಂದ ಎಲ್ಲ ಮೇಲೆ ಹಾಕ್ಬಿಡ್ತೀನಿ ಗೆಳೆಯರೆ. ಮೇಲೆ ಹಾಕಿ ನೀರು ಚೆನ್ನಾಗಿ ಕೊಡ್ತೀನಿ. ನೋಡೋಣ, ನೋಡಿರಿ, ಕೆಲವು ಹೋದ ವರ್ಷ ನೀರೇ ಇರಲಿಲ್ಲ, ಆದರೂ ತಡ್ಕಂದ ನನ್ನ ಗಿಡಗಳು ಒಣಗೋಗಿಲ್ಲ. ಹೆಂಗೆ ಅಂದರೆ ಬೋರೇ ನಿಂತೋಯ್ತು, ಮಳೆನೂ ಬರಲಿಲ್ಲ, ಕೆರೆ ಕಟ್ಟೆನೂ ತುಂಬಲಿಲ್ಲ, ಬೋರಾಗೂ ನೀರು ಬರಲಿಲ್ಲ. ಕೊನೆ ಕೊನೆಗೆ ಒಂದು ಎರಡು ತಿಂಗಳು ನೀರು ಕಟ್ಟಲಿಲ್ಲ, ಆದರೂ ಉಳ್ಕಂದ ಗಿಡ ಚೆನ್ನಾಗಿ.